ಲಕ್ನೋದವ್ರಿಗೆ I I I I
ಸದ್ಯಕ್ಕೆ ನಮ್ಮ ಅಮಾವಾಸ್ಯೆಯ ವಾಸ್ತವ್ಯ ಕುಮಾರಣ್ಣನ ಗ್ಯಾರೇಜ್ ಒಳಗೆ. ಯಾಕೆ ಅಂದರೆ ಮೂರು ಅಥವಾ ಎರಡನೇ ಗೇರ್, ನಾಲ್ಕನೇ ಗೇರಲ್ಲಿ ಸ್ವಲ್ಪ ಪವರ್ ಕಮ್ಮಿ ಆದಂಗೆ ನೋಡಿ. ಸಾರಿಗಾಡು ಬಿಚ್ಚಬೇಕಾದ್ರೆ ಏನು ಮಾಡ್ರ ಕೆಲಸ ಅಂದ್ರೆ ಕುಮಾರಣ್ಣ ನಮ್ಮ ಫುಟ್ ರೆಸ್ಟ್ನಾಗ ಹಾಕಿಲ್ಲ ನಮ್ಮ. ಸದ್ಯಕ್ಕೆ ನಾನು ಒಂದು ರೈಡ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ನನ್ನ ಲೈಫಿನ ಬಿಗ್ಗೆಸ್ಟ್ ರೈಡು ಅಥವಾ
ತುಂಬ ಮನೆಗಳಿದ್ದಾಗ ಈ ಬೈಕ್ನ ಹುಷಾರಾಗಿ ಬೇರೆ ಬೈಕಿಗೆ ಟಚ್ ಆಗ್ದಂಗೆ ತೆಗೆಯೋದೇ ಒಂಥರ ಹಿಂಸೆ ಗುರು. ಈ ಕಡೆ ಕಂಬಿ, ಈ ಕಡೆ ಬೈಕು, ಬೈಕಿಗೆ ಟಚ್ ಆಗ್ಬಿಟ್ರೆ ನಮ್ಗೆ ಹೆಂಗೆ ಫೀಲ್ ಆಗುತ್ತೋ ಅವ್ರಿಗೂ ಫೀಲ್ ಆಗುತ್ತೆ. ಸೊ ಎಲ್ಲ ಬೈಕು ಒಂದೇ ನೋಡ್ಕೊಂಡು ತೆಗಿಯುವ, ಹುಷಾರಾಗಿ ತೆಗಿಬೇಕು, ಭಾಳ ಕೇರ್ಫುಲ್ಲಾಗಿ ಸ್ಕಿಮ್ ಹಾಕಿ ನಡೀತದೆ. ರೋಡೆಲ್ಲ ಒಳ್ಳೆ ಬಸ್ಲು ಮನೆ ಆದಂಗೆ ಆಗೋಯ್ತು ಗುರು. ರಂಗಣ್ಣ ಗುರು ಡೈಲಾಗ್ ನೆನ್ಪತ್ತೈತೆ ನನಗೆ. ಎಲ್ಲಿ ನೋಡಿದ್ರು ಗಲೀಜು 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 ಗಲೀಜು, ತೂ ತು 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 ಛಾ ಛ ಛ ಛ ಛ. ನಿನ್ನೆ ಮ್ಯಾಚ್ ಹೆಂಗಿತ್ತು ಗುರು? ನಮ್ಮ ಕೊಹ್ಲಿ, rcb ಎಲ್ಲ ಒಂಥರ ಸೂಪರಾಗಿತ್ತು ಗುರು. ಒಳ್ಳೆ ಮ್ಯಾಚ್, ಒಳ್ಳೆ ಎಂಟರ್ಟೈನ್ಮೆಂಟು. ಲಕ್ನೋದವ್ರಿಗೆ I I I I ಅಪ್ಪ ನೋಡು ಗುರು ಆ ಕಡೆ ಈ ಕಡೆ ತಿಗ ಹೊಡ್ಸ್ಕೊಂಡ್ರಲ್ಲಪ್ಪ ಈಗ ಕೆಲಸ ಮಾಡೋರು ಪಾಪ, ಇನ್ನು ಬೇರೆ ಏನು ಭಯಂಗಿಲ್ಲ, ಅದಕ್ಕೆ ಸುಮ್ಮನೆ ಬಂದೆ. ಇಲ್ಲ ಅಂದಿದ್ರೆ ನಂದು ಬಾಯಲ್ಲಿ ಗೊತ್ತಲ್ಲ ಲೋಕಲ್ ಲ್ಯಾಂಗ್ವೇಜಸ್, ಲವ ರಪ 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 ಬಂದ್ಬಿಡೋದಂಗೆ. ಸ್ಲ್ಯಾಂಗ್ಸ್ ಅಷ್ಟೊಂದು ಏನು ಕಚಡವಾಗಿ ಬೈಯಲ್ಲ ಗುರು, ಸ್ಲ್ಯಾಂಗ್ಸ್ ಮಾತ್ರ ಸ್ಲ್ಯಾಂಗ್ಸ್ ಸ್ಲ್ಯಾಂಗ್ಸ್. ರೋಡೆಲ್ಲ ಒಳ್ಳೆ ಬಸ್ಲು ಮನೆ ಆದಂಗೆ ಆಗೋಯ್ತು ಗುರು. ರಂಗಣ್ಣ ಗುರು ಡೈಲಾಗ್ ನೆನ್ಪತ್ತೈತೆ ನನಗೆ. ಎಲ್ಲಿ ನೋಡಿದ್ರು ಗಲೀಜು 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 ಗಲೀಜು, ತೂ ತು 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 ಛಾ ಛ ಛ ಛ ಛ. ನಿನ್ನೆ ಮ್ಯಾಚ್ ಹೆಂಗಿತ್ತು ಗುರು? ನಮ್ಮ ಕೊಹ್ಲಿ, rcb ಎಲ್ಲ ಒಂಥರ ಸೂಪರಾಗಿತ್ತು ಗುರು. ಒಳ್ಳೆ ಮ್ಯಾಚ್, ಒಳ್ಳೆ ಎಂಟರ್ಟೈನ್ಮೆಂಟು. ಲಕ್ನೋದವ್ರಿಗೆ I I I I ಅಪ್ಪ ನೋಡು ಗುರು ಆ ಕಡೆ ಈ ಕಡೆ ತಿಗ ಹೊಡ್ಸ್ಕೊಂಡ್ರಲ್ಲಪ್ಪ ಈಗ ಕೆಲಸ ಮಾಡೋರು ಪಾಪ, ಇನ್ನು ಬೇರೆ ಏನು ಭಯಂಗಿಲ್ಲ, ಅದಕ್ಕೆ ಸುಮ್ಮನೆ ಬಂದೆ. ಇಲ್ಲ ಅಂದಿದ್ರೆ ನಂದು ಬಾಯಲ್ಲಿ ಗೊತ್ತಲ್ಲ ಲೋಕಲ್ ಲ್ಯಾಂಗ್ವೇಜಸ್, ಲವ ರಪ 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 ಬಂದ್ಬಿಡೋದಂಗೆ. ಸ್ಲ್ಯಾಂಗ್ಸ್ ಅಷ್ಟೊಂದು ಏನು ಕಚಡವಾಗಿ ಬೈಯಲ್ಲ ಗುರು, ಸ್ಲ್ಯಾಂಗ್ಸ್ ಮಾತ್ರ ಸ್ಲ್ಯಾಂಗ್ಸ್ ಸ್ಲ್ಯಾಂಗ್ಸ್. ಮ್ಯಾಚ್ ಬಗ್ಗೆ ಮಾತಾಡ್ತಿದ್ದೆ ಅಲ್ವಾ, ನಿನ್ನೆ ಮಾತ್ರ ಚೇಸಿಂಗ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಸೂಪರು ಅಲ್ಟಿಮೇಟು. ಎಲ್ಲ ಒಟ್ಟೊಟ್ಟಿಗೆ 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 ನಿನ್ನೆ ಮ್ಯಾಚಲ್ಲಿ ಸಖತ್ತಾಗಿತ್ತು, ಒಳ್ಳೆ ಎಂಟರ್ಟೈನ್ಮೆಂಟ್ ಅಂದ್ಕೊಳ್ಳಿ. ಎಲ್ ಎಸ್ ಜಿ ಅವ್ರದ್ದಂತೂ ಮಾನಭಂಗ ಮಾಡಾಕ್ಬಿಟ್ರು ನಮ್ಮ rcb ಅವರು. ಟಾಪ್ ಟೂಗೆ ಹೋಗ್ಬಿಟ್ಟವ್ರೆ ಕ್ವಾಲಿಫೈಯರು. ಅಲ್ಲಿ ಒಂದು ಮ್ಯಾಚ್ ಸೋತ್ರ ಪರವಾಗಿಲ್ಲ, ಇನ್ನೊಂದು ಮ್ಯಾಚ್ ಆಡ್ಬೋದು. ಏನೋ ಒಟ್ಟು ನಮ್ಮವ್ರು ಫೈನಲ್ಗೆ ಹೋಯ್ತಾರೆ, ಈ ಸತಿ ಕಪ್ ಹೊಡಿತಾರೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಯೂಟ್ಯೂಬಲ್ಲಿ ಹೋಗಿ ನೋಡ್ಕೊಬಿಡಿ, ಈ ಸತಿ ನಮ್ಮ rcbನ ಹೊಡೆಸ್ಬಿಡೋದೆ ಅಂತ. ಬಾ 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 Virat Kohli, love you man. ಅಂದಹಾಗೆ ಈಗ ಪ್ಲ್ಯಾನ್ ಬಂದ್ಬಿಟ್ಟು ಕುಮಾರಣ್ಣ ಅಂಗಡಿಗೆ ಹೋಗ್ಬೇಕು. ಅಂಗಡಿಗೆ ಹೋಗ್ಬಿಟ್ಟು ಏನಾದರೂ ಟಿಫನ್ ಗಿಫನ್ ಮಾಡಲಿಕ್ಕೆ ಅಂತ ಹೋಗ್ತೀವಿ. ಹೊರಟ್ರೆ ಅಲ್ಲಿಂದ ಟಿಫನ್ ಎಲ್ಲ ಮುಗಿಸ್ಕೊಂಡು ಗಾಡಿನ ತೊಗಸ್ ತೊಳಸ್ಕೊಬರಕ್ಕೆ ತೊಳಸ್ಬೇಕು ಗುರು. ಯಾಕೆಂದರೆ ನಿನ್ನೆ ಮಳೆ ಗೀಳಲ್ಲಿ ತೆಗೆದುಬಿಟ್ಟಿದ್ರೆ ಫುಲ್ಲು ಗಲೀಜಾಗ್ಬಿಟ್ಟಿದೆ. ತೊಳಸ್ಬೇಕಾದ್ರೆ ಇದಕ್ಕೆ ಜಾಸ್ತಿ ಸ್ಪ್ರೇ ಮಾಡಿಸಲ್ಲ, ಯಾಕೆಂದರೆ ಹೈ ಪ್ರೆಷರಲ್ಲಿ ಏನೋ ಸ್ಪ್ರೇ ಮಾಡಿಬಿಟ್ರೆ ಪೈಂಟು ಗಿಂಟು ಸ್ಟಿಕ್ಕರ್ ಗಿಕ್ಕರು ಏನಾದರೂ ವೀಕ್ ಆಗಿಬಿಟ್ಟಿದ್ರೆ ಕಿತ್ತೋಗ್ಬಿಡುತ್ತೆ. ಸೊ ಸಿಂಪಲ್ಲಾಗಿ ಸ್ಪ್ರೇ ಮಾಡಿಸ್ಬಿಟ್ಟು ವಾಶ್ ಮಾಡಿಸ್ತೀನಿ. ಮಿಕ್ಕಿದ್ದೆಲ್ಲ normal wash normal wash. Big announcement ಏನು ಎಂತ ಏನು ಕತೆ ಅಂತ ಗಾಡಿ ಎಲ್ಲ ತೊಳಸಿ ನಿಮಗೆಲ್ಲ ಪರ್ಸನಲ್ಲಾಗಿ ಸಿಕ್ಕಿ ನಿಮ್ಮ ಮುಂದೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಹೇಳ್ತೀನಿ. ನನ್ನ ಲೈಫಲ್ಲೇ ನನ್ನ ಡ್ರೀಮ್ ರೈಡ್ ಅನ್ಕೊಬಿಡಿ ಇದು. ಡ್ರೀಮ್ ರೈಡ್ ಅಂದರೆ ಎಲ್ಲ ಗೆಸ್ ಮಾಡಿಬಿಟ್ಟಿರ್ತೀರ, ಬಟ್ ನಾನು ಹೆಂಗೆ ಹೋಗ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ. ಎಲ್ಲ ಹೋಗ್ತಾರೆ, ಬಟ್ ನಾನೊಂಥರ ಒಂಥರ ಡಿಫ್ರೆಂಟ್ ಗುರು. ನನಗೆ ನನಗೆ ಹೇಳ್ಕೊಳಕ್ಕೆ ಏನೋ ಒಂಥರ ಅನಿಸುತ್ತೆ, but I am as usual same road, same ಕತೆಗಳು. ನಮ್ಮ ಕುಮಾರಣ್ಣನ ಕತೆ. ಅಂಗಡಿ ಬರ್ತಿದ್ದೀನಿ ಬರಪ್ಪ ಅಂತ ಅಂದರು. ನೋಡವ ಸಿಗ್ತಾರ ಇಲ್ವಾ ಏನು ಎತ್ತ. ಓಹೋ ಬಂದಿರ್ತಾರೆ, ಮಿಸ್ ಮಾಡಲ್ಲ ಬಿಡಿ ಅವರು, ಮಿಸ್ ಮಾಡಂಗೆ ಇಲ್ಲ. ಅಂಗಡಿಲಿಲ್ಲ, ಫೋನ್ ಮಾಡುವ. ಸದ್ಯಕ್ಕೆ ಕುಮಾರಣ್ಣ ಅಂಗಡಿ ಕೆಲಸ ಒಂದು ಫಿಯೋರ ನಡೀತೈತೆ, ಒಂದು ಬುಲೆಟು, ಒಂದು ರೋಡ್ ಕಿಂಗು, ಒಂದು ಜಾವ, ಒಂದು ಡೀಸೆಲ್ ಬುಲೆಟು. ರೋಡ್ ಕಿಂಗಲ್ಲಿ ನಿಂತೈತೆ ನೋಡಿ. ಎಷ್ಟು ಕೆಲಸ ನಡೀತಾ ಇದೆ. ಅಯ್ಯೋ ಮಾಡಿದ್ರೆ ಕೈ ತುಂಬ ಕಾಲು ತುಂಬ ಕೆಲಸ ಇವ್ರಿಗೆ. ಬಟ್ ಇವ್ರು ಪ್ಯಾಷನ್ಟಾಗಿ ಮಾಡೋದ್ರಿಂದ ಒಂದೊಂದು ಗಾಡಿಗೆ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಕ್ಲೀನಾಗಿ ಡೀಟೇಲಾಗಿ ಮಾಡ್ತಾರೆ. ನೋಡಿ ಗಾಡಿ ಗಲೀಜಾಗ್ಬಿಟ್ಟಿದೆ ನೋಡಿ. ಇದೊಂದು ಸಾರೆಗಾಡು ಬಿಚ್ಬೇಕಾದ್ರೆ ನಮ್ಮ ಕುಮಾರಣ್ಣ ಪುಟ್ರಷ್ಟನ್ನೇ ಬಿಚ್ಚಾಕ್ಬಿಟ್ಟಾರೆ ಗುರು. ಈ ರೀತಿ ಕಾಣ್ತಾ ಇದೆ. ಕ್ರೋಮಿಯಮ್ ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟದೆ, ಮುಂದ್ಗಡೆ ಸ್ಪೋಕ್ಸು ಎಲ್ಲ ಗಲೀಜಾಗ್ಬಿಟ್ಟದೆ. ಎಲ್ಲನೂ ಕ್ಲೀನಾಗಿ ತೊಳಸಿ ಒರೆಸಿ ನಿಲ್ಲಿಸ್ಬೇಕು. ಅದಾದಮೇಲೆ ಟ್ಯಾಂಕ್ ಮಾತ್ರ ನಾನು ಮೈಸೂರು ತೊಗೊಂಡೋಗೋ ಐಡಿಯಾ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕೆ ಅಂತಂದರೆ ಅದರಲ್ಲಿ ತುಂಬ ಕೆಲಸ ಇದೆ. ಇನ್ನು ಪಿ ಪಿ ಎಫ್ ಮಾಡಬೇಕು. ನೋಡಿ ಇಲ್ಲಿ ಲ್ಯಾಕರ್ ಮಾಡಿದ್ರಲ್ಲ, ಲ್ಯಾಕರೆಲ್ಲ ಕಿತ್ಕೊಂಬಂದ್ಬಿಟ್ಟದೆ. ಅದು ಪಾರ್ಸಲ್ ಹಾಕಿದ್ರಲ್ಲ, ಪಾರ್ಸಲ್ ಟೈಮಲ್ಲಿ ಟ್ರಾನ್ಸಿಟ್ ಟೈಮಲ್ಲಿ ಬಬಲ್ ರ್ಯಾಪ್ ಮಾಡಿದ್ರಲ್ಲ, ಅದು ಕಂಟ್ಕೊಬಿಟ್ಟಿತ್ತು. ಸೊ ಒಳ್ಳೆ ಮನುಷ್ಯ, ತೊಗೊಂಬನ್ನಿ ಕ್ಲೀನಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಸತಿ ಬೇಡ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ಕ್ಲೀನಾಗಿ ಇನ್ನೊಂದು ಸತಿ ಮಾಡಿಕೊಡಿ ಹೊಸ್ದಾಗಿ ಅಂದರು, ಅದಂಗೂ ಮಾಡಿಕೊಡ್ತಾರೆ ಅವರು. ಅಂತ ಒಳ್ಳೆ ವ್ಯಕ್ತಿ ಅವರು, ಅರುಣ್ ಅಂತ ಸ್ಟಿಕ್ಕರ್ ಪ್ಲಾಂಟ್ ಅವರು.
ಅಯ್ಯೋ, ರೂಮಿಂದ ಬರೋದು, ರೂಮಿಂದ ಅಲ್ಲೊಂದು ಸ್ವಲ್ಪ ಓಡಾಡೋದು, ಅಲ್ಲೊಂದು ಸ್ವಲ್ಪ ಯಾರ ಸಿಕ್ಬಿಟ್ರೆ ಅಲ್ಲೇ ಕಾಲ ಕಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕಣಿ ಹೊಡ್ಕೊಂಡು ಕೂತಾರೆ. ಈಗ ನಿಧಾನಕ್ಕೆ ಆರಾಮಾಗಿ ಅಫಿಷಿಯಲ್ ಒಳ್ಳೆ ಗೌರ್ಮೆಂಟ್ ಜಾಬ್ ಕೆಲ್ಸದವ್ರು ಬರ್ತಾರಲ್ಲ ಹಂಗೆ ಬರ್ತಾಯಿರಿ. ಹಾಂ, ನೀನಲ್ಲ ಕಣಪ್ಪ ಕುಮಾರಣ್ಣನ. ಬಿಡು, ಬರೀ ಕೈ ಮುಟ್ಬೇಡ, ಸ್ಕ್ರಾಚ್ ಆಯ್ತವೆ ಇವೆಲ್ಲ ಹೇಳ್ಕೊಡ್ಬೇಕ್ರಿ ನಿನಗೆ. ಏನಪ್ಪ ಕೆಲಸ ಮಾಡ್ಯಾರ ಉಂಟಂತೆ ಏನಂತೆ ಒಳ್ಳೆ ಮೇಕಪ್ ಪಿಚ್ಚಲ್ಲಿ ದೊಡ್ಡ ಮಾಡ್ದಂಗೆ ಆಡ್ತಿದ್ದಿಲ್ಲ ಯಾಕೆ? ಉಮೇಶ್ ಅಂತ, ಉಮೇಶ್ ಅವರೇ ಇವರೆಲ್ಲ ಸ್ವಲ್ಪ ಡೈಲಾಗ್ ಹೊಡೆ ಹೊಡೆಯೋದ್ರೆಲ್ಲ ಸ್ವಲ್ಪ ಫೇಮಸ್ಸು. ಸ್ವಲ್ಪ ವಿಷ್ಣುವರ್ಧನ್ ಡೈಲಾಗ್ ಹಂಗೆ ಬಿಡಿ ಈ ಕಡೆಗೆ. ಏ ಇರಲಿ, ನಾಚಿಕೆ ಬಿಡ ಬಿಡ.
ಇಲ್ಲ ಇಲ್ಲ
ಏ ಇರಲಿ
ಇಲ್ಲ ಇಲ್ಲ.
ಬಿಡ ಮಾರ, ಒಂದೆರಡು ಡೈಲಾಗ. ಓ ನಿಂಗೆ ಒಳಗೆ ಏನಾರ ಹೋಗಿರ್ಬೇಕೇನಪ್ಪ ಡೈಲಾಗ್ ಬರ್ಬೇಕು ಅಂದರೆ, ಇಲ್ವಾ? ಹಂಗೆ ಬಿಡ್ತೀಯನೋ?
ಹಂಗೆ ಬಿಡ ನಾನು ಒಳಗೆ ಪರಮಾತ್ಮನೇ ಮಾಡ್ತಾನೆ.
ಹಂಗೆ ಬಿಡಲ್ಲ. ನಿನ್ನ ನಿನ್ನ ಕಲೆನ ಎತ್ತಿ ಪ್ರಪಂಚಕ್ಕೆಲ್ಲ ತೋರಿಸ್ಬೇಕು ಅಂತ ಹೊರಟಿದ್ದೀನಿ, ನೀನೇ ನಿರಾಕರಿಸ್ತಾ ಇದೀಯ ನೋಡು.
ಅಂತದ್ದು ಎಲ್ಲಿದೆ ಗೌರವ ಎಲ್ಲಿದೆ?
ಇನ್ನೊಂದು ಇನ್ನೊಂದು ಚಾನ್ಸು ಹೇಳು.
ಅಂತ ಹೇಳೋದು
ಹಾಂ, ಓಡಾಯ್ತು. ಮೈಸೂರು ಅಂದರೆ ಏನು ಸಮಾಚಾರ, ಏನು ಕತೆ
ಮೈಸೂರು ಹೋಗ್ಬೇಕಾದ್ರೆ ನಿನಗೆ ಹೇಳತಕ್ಕದ್ದು
ಹೇಳತಕ್ಕದ್ದು? ಓಕೆ, ಯಾವಾಗ ಹೋಗೋದು, ಏನು ಕತೆ ಅಂತ.
ಇವತ್ತೆಲ್ಲ ಬಿಸ್ಕತ್ ಬುಲೆಟು ಸ್ವಲ್ಪ ಬಿಸಿಲು ಬರ್ತಾರಂಗೈತೆ.
ಯಾವ ಬುಲೆಟು? ಡೀಸೆಲ್ ಬುಲೆಟಾ ಯಾವ ಬುಲೆಟು?
ಹ್ಞೂ
ಇವು ಇದಾ ಪೆಟ್ರೋಲ್ ಬುಲೆಟಾ?
ಹ್ಞೂ
ಕ್ಯಾಪ್ ಅಂತ ಬಂದೈತಲ್ಲ ಅದ,
ಹ್ಞೂ
ಅದು ನಮಗೆ ಗೊತ್ತಿರೋದೇ ಕ್ಯಾಪ್ ಅಂತ. Eight six seven six number ಹೆಂಗಿದೆ ನೋಡಿ, old bullet ninety eighty six ಬೋರಿಗೆ ಬಂದುಬಿಟ್ಟಿದೆ. ಅದನ್ನು ಬಿಚ್ಕೊಂಡು ಇದ್ರದ್ದು ಟ್ಯಾಂಕ್ ಬಿಚ್ಕೊಂಡು ಫಸ್ಟು ತೊಳಸ್ಬಿಟ್ಟು ಆಮೇಲೆ ಟ್ಯಾಂಕ್ ಬಿಚ್ಚಿ ಕುಮಾರಣ್ಣನ ಜೊತೆ ಮೈಸೂರಿಗೆ ಹೋಗೋ ಪ್ಲ್ಯಾನಿಂಗ್ ನಡೀತಾ ಇದೆ. ಸದ್ಯಕ್ಕೆ ಟಿಫನ್ ಮಾಡ್ಕೊಬತ್ತೀವಿ. ಏನಾದ್ ಗೊತ್ತಾ, ಬ್ಯಾಟ್ರಿ ಬಿಚ್ಚಿದ್ರಲ್ವಾ, ಬ್ಯಾಟ್ರಿ ಬಿಚ್ಚಿದಾಗ್ಲಿಂದ ಮೂರು ಅಥವಾ ಎರಡನೇ ಗೇರ್ ನಾಲ್ಕನೇ ಗೇರಲ್ಲಿ ಸ್ವಲ್ಪ ಪವರ್ ಕಮ್ಮಿ ಆದಂಗೆ.
ಹೋಗೋದು ಹೋಗು. ಹ್ಞೂ
ಏನಾದ್ರು ಪೆಟ್ರೋಲ್ ಫ್ಲೋ
ಈಗ ಈಗ ಹೇಳ್ದಲ್ಲ ನೀನು, ಇದು ಸಂಬಂಧವೇ ಇಲ್ದರ ಮಾತು.
ನಿಜವಾಗ್ಲೂ ಒಂದು ಟೈಮ್ ಹಂಗೆ ಅನ್ಸುತ್ತೆ. ನಿನ್ನೆ ಹೋಗಿದ್ನಲ್ಲ ಹಂಗೆ ಅನ್ನಿಸ್ತು. ಒಟ್ನಲ್ಲಿ ಡಬಲ್ ಇದ್ವಿ.
ಸಿಂಗಲ್ಲು ಬ್ಯಾಟ್ರಿಗೂ ಆರ್ ಎಕ್ಸ್ ಸಂಬಂಧ ಏನೈತೆ?
ಬ್ಯಾಟ್ರಿಗೆ ಅದಕ್ಕೂ ಸಂಬಂಧ ಇಲ್ವಾ?
ಏ ಇನ್ನು ಈ ಗಾಡಿಗೆ ಬೇಕು ಬ್ಯಾಟ್ರಿ, ಆ ಗಾಡಿಗೆ ಬೇಕು ಬ್ಯಾಟ್ರಿ.
ಏನಾದರೂ ಟ್ಯೂನಿ ಒಂಚೂರು ಟ್ಯೂನಿಂಗ್ ಗೀನಿಂಗ್ ನೋಡಿ ಆಮೇಲಿಂದ. ಫಸ್ಟ್ ಗಾಡಿ ತೊಳಸ್ಕೋಬೇಕು. ಗಾಡಿ ತೊಳಸ್ಕೊಂಡು ಬಂದಮೇಲೆ ನೋಡೋಣ. ಬನ್ನಿ ಟಿಫನ್ಗೆ ಹೋಗೋಣ. ಏನು ತಿಂತೀರಾ
ಹಾಂ ಕಲಿ ಏನು ತಿನ್ನೋದಪ್ಪ,
ಏನು ತಿಂತೀರಾ ಏನು ತಿಂತೀರಾ ಹೇಳಿ.
ನಡಿ ನೋಡೋಣ ಏನೋ ತಿನ್ನಕಾಯ್ತು ನಡಿ. ಒಂದು ರಾತ್ರಿ ಹನ್ನೆರಡು ಗಂಟೆ ಇದೆ ಮ ರೂಮ್ಗೆ ಹೋದಾಗ ಚಳಿಲಿ.
ರೋಡಲ್ಲಿ ಹೋಗ್ಬೇಕಾದ್ರೆ ಡಿಸೈಡ್ ಮಾಡವ.
ಅಪ್ಪ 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 ಅಷ್ಟೋ ಗಂಟೆ ಬಾಯಿ ಅದನ್ನ ತೊಳ್ಕೊಂಡು ಶ್ರೀಕಂಠನ ಪೆಟ್ರೋಲ್ ಬಂಕ್ ಹೋಗಿ, ಯೋಗೇಶ್ ಪೆಟ್ರೋಲ್ ಬಂಕ್ ಹೋಗಿ ಏರಿ ಇಡ್ಸಕ್ಕೆ
ಇದೊಂದು ಫಿಯರ ರೆಡಿ ಮಾಡ್ತಾರೆ ನೋಡಿ. ಈ ಫಿಯರಾಗೆ ಅಪಾಚೆ ಇಂಜಿನ್ ಹಾಕಿರೋವಂಥದ್ದು. ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ಏನೋ ಟ್ರ್ಯಾಕಿಗೆ ಹೊಡಿತಾರೆ ನಮ್ಮ ಗಾಡಿಗಳು, ನಮ್ಮ ಮುಸಲ್ಮಾನ್ ಹುಡುಗರು ಬಾಂಧವರು.
ಬಂದು.
ಅಯ್ಯೋ, ಇದು ಮೂರ್ನಾಲ್ಕು ವರ್ಷ ನಿಂತಿತ್ತು, ಇದು ರೆಡಿ ಮಾಡೋಷ್ರೊಳಗೆ ಹೆಚ್ಚು ಕಮ್ಮಿ ಒಂದು ಹದಿನೈದು ದಿವಸದಿಂದ ಸಾಕಾಗೋಯ್ತು ಅಂತ ಹೇಳ್ತಾವ್ರೆ. ಏನು ಇವತ್ತು ಡೆಲಿವರಿನ ಇದು?
ಹಾಂ
ಅಪಾಚೆ ಇಂಜಿನ್ ಹಾಕೋರೆ ಫಿಯರಾಗೆ. ಬರೀ ತಗೊಳ್ಳಿ ಬೈ, ತಗೊಳ್ಳಿ ಬೈಕ್ನ. ನೋಡಿ, ಸಾರಿ ಗಾಡಿ ಬಿಚ್ಚಬೇಕಾದ್ರೆ ಏನು ಮಾಡ್ರ ಕೆಲಸ ಅಂದ್ರೆ ಕುಮಾರಣ್ಣ ನಮ್ಮ ಫುಟ್ ರೆಸ್ಟ್ನಾಗ ಹಾಕಿಲ್ಲ. ನಮ್ಮ ಅಮ್ಮನ ಕೂರಿಸ್ಕೊಂಡು ನಿನ್ನೆ ದೇವಸ್ಥಾನಕ್ಕೆ ಹೋಗ್ಬೇಕಾರೆ ನಮ್ಮಮ್ಮ ಹೋಗಿತ್ತು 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 ಮಕ್ಕೆ ತೆಕ್ಕೆಲ್ಲ ಹೋದ್ಬಿಡ್ದಂಗೆ.
ಕುಮಾರಣ್ಣಂಗೆ ಕೇಳಿದ್ರೆ ನೀನೇ ಬಿಚ್ತೆ ಅಂತ ನನಗೆ ಸುಳ್ಳು ಹೇಳ್ತಾರೆ. ಮಳೆ ಹಿಡ್ಕೊಬಿಡ್ತು ಗುರು. ತಿಂಡಿ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಮಳೆ ಚೆನ್ನಾಗಿ ಹಿಡ್ಕೊಂಡೈತೆ. ಏನು ಜಿಡಿ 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 ಅಂತ ಹೋಯ್ತ ಕೊಯ್ದು ಮಡಿಕೇರಿ ಆಗ್ಬಿಟ್ಟೈತೆ ನಮ್ಮ ಚಂದ್ರಾಬಣ್ಣ. ಅಂದಹಾಗೆ ಒಂದು ಬಿಗ್ ಅನೌನ್ಸ್ಮೆಂಟ್ ಮಾಡಬೇಕಿತ್ತು, ಈ ವಿಡಿಯೋದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದೇನು ಬಿಗ್ ಅನೌನ್ಸ್ಮೆಂಟು, ಏನು ಕತೆ? ಅಂದಹಾಗೆ ಮೋಟೋ ವ್ಲಾಗರ್ ಅಂದಮೇಲೆ ಬಿಗ್ ಅನೌನ್ಸ್ಮೆಂಟ್ ಅಂದರೆ ಒಂದು ಬೈಕಿನ ವಿಚಾರ ಆಗಿರುತ್ತೆ. ಯಾವ್ದಾದ್ರು ಹೊಸ ಬೈಕ್ ತೊಗೋಬೇಕು ಅಂದರೆ, ಇಲ್ಲ ಅಂದರೆ ರೈಡ್ ಪ್ಲ್ಯಾನ್ ಆಗಿರುತ್ತೆ. ಸದ್ಯಕ್ಕೆ ನಾನು ಒಂದು ರೈಡ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನನ್ನ ಲೈಫಿನ ಬಿಗ್ಗೆಸ್ಟ್ ರೈಡು ಅಥವಾ ಡ್ರೀಮ್ ರೈಡ್ ಅಂತ ಅಂದ್ಕೊಳ್ಳಿ. ಡ್ರೀಮ್ ರೈಡ್ ಅಂತ ಅಂದರೆ ಎಲ್ರಿಗೂ ಅರ್ಥ ಆಗ್ಬಿಡುತ್ತೆ, ಲೇ ಲಡಾಖ್ ಅಂತ. ಸೊ ಯಾವ ಹೋಗ್ತಿದ್ದೀನಿ, ಏನು ಕತೆ, ಪ್ರಿಪ್ರೇಷನ್ ಏನೇನು ಮಾಡ್ಕೊಡ್ಬೇಕು ಮಾಡ್ಕೋಬೇಕು, ಯಾವ ಟೈಮಿಂಗ್ಸ್ಗೆ ಹೋಗ್ಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಒಟ್ಟಿನಲ್ಲಿ ವಿತಿನ್ ಫಿಫ್ಟೀನ್ ಅಥವಾ ಟ್ವೆಂಟಿ ಡೇಸ್ ಒಳಗೆ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಪ್ಪ. ಡೇಟ್ ಅಂತೂ ಕನ್ಫರ್ಮ್ ಮಾಡಿಲ್ಲ. ಕಾಶ್ಮೀರಲ್ಲಿ ಅಂದರೆ ಲೇ ಲೇ ಲಡಾಖಲ್ಲಿ ನಮ್ಮ ಫ್ರೆಂಡ್ ಒಬ್ಬರು, ಸ್ನೇಹಿತರೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿದ್ರು, ಅವ್ರು ಅವರಿದ್ದಾರೆ. ಅವ್ರಿಗೆ ಫೋನ್ ಮಾಡಿ ಕನ್ಫರ್ಮೇಷನ್ ತೊಗೊಂಡು ಏನೇನು ಡಾಕ್ಯುಮೆಂಟೇಷನ್ನು, ಏನೇನು ಮಾಡ್ಕೋಬೇಕು, ಪ್ರಿಪ್ರೇಷನ್ನು ಲೇ ಲಡಾಖಿಗೆ ಬರಬೇಕು ಅಂದರೆ ಅಂತ ಎಲ್ಲ ಅವ್ರಿಗೆ ಫೋನ್ ಮಾಡಿ ಪ್ರಾಪರ್ ಟೈಮ್ ಯಾವುದು, ಯಾವ ಟೈಮಿಂಗ್ಸಿಗೆ ಬಂದರೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತಿಳ್ಕೊಂಡು ಎಲ್ಲ ಆದಮೇಲೆ ಡೇಟ್ನ ನಿಮಗೆಲ್ಲ ಹೇಳ್ತೀನಿ.
ಈಗ ಅನ್ಸದೆ ನೋಡಲ್ಲಿ
ಸೊ ನಾನಂತೂ ನಮ್ಮ rx hundred ಲೇ ಲಡಾಖಿಗೆ ಹೋಗ್ತಾ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಖಂಡಿತ. ಬಟ್ ಡಿಫ್ರೆಂಟಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಹೋಗ್ಬೇಕು, ಏನು ಕತೆ ಎತ್ತ ಅಂತ. ಸೊ ಎಲ್ಲರ ಥರ ಟ್ರಾವೆಲ್ ಮಾಡಿದ್ರೆ ಏನೂ ಡಿಫ್ರೆನ್ಸ್ ಇರಲ್ಲ, ಏನು ಮಜಾ ಇರಲ್ಲ ಗುರು. ಒಂಥರ ಡಿಫ್ರೆಂಟಾಗಿ ರೈಡ್ ಮಾಡಿದ್ರೇ ಮಜಾ. ಒಬ್ಬನೇ ಹೋಗ್ತಾ ಇದೀನ, ಯಾರು ಬರ್ತಾರೆ ಜೊತೆಗೆ ಅಂತ ನನಗೂ ಇನ್ನೂ ಗೊತ್ತಿಲ್ಲ. ಸುಮಾರು ಜನ ನನಗೆ ಕೇಳಬೇಕು. ಹಾಗೆ ನೋಡೋಣ, ಯಾರಾದರೂ ನೀವ್ಯಾರಾದರೂ ಜಾಯ್ನ್ ಆಗಬೇಕು ಅಂತ ಇದ್ದರೆ ಜಾಯ್ನ್ ಆಗಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ತಿಳಿಸಿ ಹೇಳಿ, ನೋಡೋಣ, ಡಿಸೈಡ್ ಮಾಡೋಣ. ಒಟ್ಟಿನಲ್ಲಿ ನನ್ನ ಜೊತೆ ಬಂದರೆ ಡಿಫ್ರೆಂಟು ಅಡ್ವೆಂಚರಸ್ ಆಗಿರುತ್ತೆ, ಅದಕ್ಕೆ ಮಾತ್ರ ರೆಡಿಯಾಗಿರಿ. ನಮ್ಮ ನಮ್ಮ ಅಮಾವಾಸ್ಯೆನೂ ಇಲ್ಲಿ ಹಾಕಿ ನಿಲ್ಲಿಸಿದ್ದೀನಿ, ಯಾಕೆಂದರೆ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿದೆ. ಈ ಟೈಮಲ್ಲಿ ತೊಳಸಿದ್ರೂ ಪ್ರಯೋಜನ ಇಲ್ಲ, ಮತ್ತೆ ಗಲೀಜಾಗ್ಬಿಡುತ್ತೆ. ಅದಕ್ಕೋಸ್ಕರ ಪ್ಲ್ಯಾನ್ ಏನು ಮಾಡಿದ್ದೀನಿ ಅಂದರೆ, ಇದ್ರದ್ದು ಟ್ಯಾಂಕು ಈಗ ಬಿಚ್ಕೊಂಡು ರೆಡಿ ಮಾಡಿ ಇಟ್ಕೊತೀವಿ. ನಾಳೆ ಬೆಳಗ್ಗೆ ಮೈಸೂರಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈಗ ಬಿಚ್ಚಿ ಇಟ್ಕೊಂಡ್ರೆ ಟ್ಯಾಂಕ್ ಮಾತ್ರ ಗಾಡಿ ಇಲ್ಲೇ ಇರುತ್ತೆ. ನಾಳೆ ಮತ್ತೆ ಸಂಜೆ ಅಥವಾ ನಾಡಿದ್ದು ಬೆಳಗ್ಗೆ ತಂದು ಟ್ಯಾಂಕ್ನ ಫಿಟ್ ಮಾಡಿಸ್ಕೋಬೇಕು. ಯಾಕೆಂದರೆ ಟ್ಯಾಂಕ್ದು ಕೆಲಸ ಇದೆ, ತೊಗೊಬನ್ನಿ ಬಿಚ್ಕೊಂಬನ್ನಿ ಟ್ಯಾಂಕ್ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ನಮ್ಮ ಅಮಾವಾಸ್ಯೆಯ ವಾಸ್ತವ್ಯ ಕುಮಾರಣ್ಣನ ಗ್ಯಾರೇಜ್ ಒಳಗೆ. ಯಾಕೆ ಅಂದರೆ ನಾವು ಶನಿವಾರ ಮೈಸೂರಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಮತ್ತೆ ತಂದು ಮತ್ತೆ ಹೋಗಿ ಮಳೆ ಟೈಮು, ಅದಕ್ಕೋಸ್ಕರ ನಾಳೆ ಟ್ಯಾಂಕ್ ಬಿಚ್ಚಿಸ್ಬಿಟ್ರೆ ಇನ್ನೇನು ಬಿಚ್ಚಿಸ್ಬೇಕಾಗಿಲ್ಲ, ಇಲ್ಲೇ ಸೇಫ್ಟಿ ಆಗಿರುತ್ತೆ. ಆಚೆ ಕಡೆ ಮನೆ ಹತ್ರ ತಗೊಂಡೋದ್ರೆ ಮಳೆಯಲ್ಲಿ ತಗೊಬಂದು ತಗೊಂಡೋಗಿ ಹಿಂಸೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲೇ ನಿಲ್ಸಿದ್ದೀನಿ. ನಾಳೆ ಟ್ಯಾಂಕ್ ಬಿಚ್ಕೊಂಡು ಹೋದರೆ ಇನ್ನೇನು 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 ಕೆಲಸ ಇಲ್ಲ.
ಪೋರ తెల్లవార్లు ಬನ್ಸ.
ನೋಡಿ, ಮೇಯ್ನ್ ಪ್ರಾಬ್ಲಮ್ ಏನಾಗಿರೋದು ಗೊತ್ತಾ, ಇದು ಇಲ್ಲಿ ಲ್ಯಾಕರ್ ಬಿಟ್ಕೊಬಿಟ್ಟೈತೆ.
ಅದಾದಮೇಲೆ ಇಲ್ಲಿ ಸೈಡ್ ಇಲ್ಲಿ ಬೀಡಿಂಗ್ಗಳು ಕೊಟ್ಟವ್ರು ನೋಡಿ, ಈ ಬೀಡಿಂಗ್ ಎಲ್ಲ ಗ್ಯಾಪ್ ಆಗ್ಬಿಟ್ಟೈತೆ. ಅಂದರೆ ಗ್ಯಾಪ್ ಆಗಿ ಗ್ಯಾಪ್ ಆಗಿ ಸ್ವಲ್ಪ ಅಸಹ್ಯವಾಗಿ ಅಸಹ್ಯವಾಗಿ ಕಾಣ್ತೈತೆ. ಸೊ ಫಸ್ಟು ಈ ಟ್ಯಾಂಕ್ನ ಕ್ಲೀನ್ ಮಾಡಿಸಿ, ಕ್ಲೀನಾಗಿ ರೆಡಿ ಮಾಡಿಸಿ ತಂದು ಹಾಕೋಬಿಟ್ಟು ಫೈನಲ್ ಆಗೋವರೆಗೂ ಇದರಲ್ಲೇ ಓಡಿಸ್ತೀನಿ. ಅದಾದಮೇಲೆ ಕ್ಲೀನಾಗಿ ಬಿಚ್ಚಿ ಶೋಕೇಸ್ಗೆ ಇಡಬೇಕು. ಯಾಕೆಂದರೆ ಪ್ರೆಸ್ಟೀಜಿಯಸ್ ಇವೆಲ್ಲ ಒಂಥರ rcb ಅಂದರೆ ಒಂಥರ ಗ್ಲೋಬಲ್ ಬ್ರ್ಯಾಂಡ್ ಇದ್ದಂಗೆ ಗುರು. ಇವೆಲ್ಲ ಕ್ಲೀನಾಗಿ ಸೇಫ್ಟಿ ಮಾಡಿ ಇಡಬೇಕು. ಅದರಲ್ಲಿ ಬೇರೆ ನಮ್ಮ ಕೊಹ್ಲಿ ಬೇರೆ ಇಲ್ಲಿ ಇದ್ದಾರೆ.
ನೋಡೋದ್ರಲ್ಲ ಗುರು, ಇವತ್ತಿನ ವೀಡಿಯೋ ಏನಿದೆ ಸಿಂಪಲ್ ಆಗಿತ್ತು. ನನ್ನ ಬಿಗ್ ಪ್ಲ್ಯಾನ್ ಇದೆ ರೈಡ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಮ್ಮ ಆರ್ ಎಕ್ಸ್ದು ಏನು ಹೊಸ್ದಾಗಿ R C B R X ಮಾಡಿಸಿದೆ, ಅದು ಟ್ಯಾಂಕಲ್ಲಿ ಸ್ವಲ್ಪ ಇಶ್ಯೂಸ್ ಇತ್ತು, ಅದನ್ನು ಏನು ಮಾಡಿಸ್ಬೇಕು ಅಂತ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಟ್ರಾವೆಲ್ ಮಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಮಳೆ ಬೇರೆ ಬರ್ತಾ ಇದೆ, ಹೊರಗಡೆ ಎಲ್ಲೂ ಹೋಗೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಜಾಸ್ತಿ ದಿನ ಗ್ಯಾಪ್ ಆಗಬಾರ್ದಲ್ವ, ಅದಕ್ಕೋಸ್ಕರ ನನ್ನ ರೈಡಿಂಗ್ ಪ್ಲ್ಯಾನ್ಸ್ ಬಗ್ಗೆ ತಿಳಿಸ್ಕೊಟ್ಟೆ. ಮತ್ತು ಆರ್ ಎಕ್ಸಲ್ಲಿ ಏನೇನು ಕೆಲಸ ಮಾಡಬೇಕು ಅಂತ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ವೀಡಿಯೋ ಮುಖಾಂತರ ಮತ್ತೆ ನಿಮಗೆಲ್ಲ ಸಿಗ್ತೀನಿ. ಮುಂದಿನ ವೀಡಿಯೋ ಬಂದ್ಬಿಟ್ಟು ಅಫ್ಕೋರ್ಸ್ ಮೈಸೂರಿಗೆ ಹೋಗಬೇಕು. ಮೈಸೂರಲ್ಲಿ ತುಂಬ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಬರ್ಬೇಕು. ಕುಮಾರಣ್ಣ ನಾನು ಮೈಸೂರಿಗೆ ಹೊರಟಿದ್ದೀವಿ. ಮುಂದಿನ ವೀಡಿಯೋದಲ್ಲಿ ಅದನ್ನೆಲ್ಲ ನೋಡ್ತೀರಾ. ಇವತ್ತಿನ ವೀಡಿಯೋದಲ್ಲಿ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಏನಾದರೂ ಕಮೆಂಟಲ್ಲಿ ಏನಾದರೂ ಕ್ವಶನ್ ಕೇಳಬೇಕು ಅನಿಸಿದ್ರೆ ಕ್ವಶನ್ ಕೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ, ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಅದನ್ನೆಲ್ಲ ಆನ್ಸರ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ಗಾಯ್ಸ್. ಇನ್ನು ಮುಂದಿನ ವೀಡಿಯೋ ಮುಖಾಂತರ ಮತ್ತೆ ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.